ಸ್ನೇಹಿತರೆ, ಇಂದು ಜೂನ್ 22ನೇ ತಾರೀಕು ಶನಿವಾರ ಬಂದಿದೆ. ಹಾಗೆ ಈ ದಿನ ಪೌರ್ಣಮಿ ಇದೆ. ಈ ದಿನ ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಲು, ಮುಖ್ಯವಾಗಿ ಋಣಬಾಧೆ, ಸಾಲಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ತಿಳಿಸ್ಕೊಡ್ತಾ ಇದ್ದೀನಿ ಅದ್ಭುತವಾದಂತಹ ಒಂದು ತಂತ್ರವನ್ನು. ಈ ಒಂದು ಅದ್ಭುತವಾದಂತಹ ತಂತ್ರದಿಂದ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಹಣಕಾಸಿನ ಸಂಬಂಧಪಟ್ಟ ಕಷ್ಟಗಳು, ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟ ಕಷ್ಟಗಳು ನಿವಾರಣೆ ಆಗೋದ್ರ ಜೊತೆಗೆ ಮನೆಯಲ್ಲಿರುವಂತಹ ನೆಗೆಟಿವಿಟಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದರ ಜೊತೆಗೆ ನಿಮ್ಗೆ ಏನಾದರೂ ಶನಿ ದೋಷ, ರಾಹು ದೋಷ, ಕೇತು ದೋಷ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಅದ್ಭುತವಾದಂಥ ತಂತ್ರದಿಂದ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದ್ಬೋದು. ಮನೆಯಲ್ಲಿ ಯಥೇಚ್ಛವಾಗಿ ಧನಾಭಿವೃದ್ಧಿ ಆಗುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ತುಂಬ ದಿನಗಳಿಂದ ಸಾಲ ಬಾಧೆಯಲ್ಲಿ ನರಳಿ ಆ ಸಾಲವನ್ನು ತೀರಿಸ್ಕೊಳ್ಳೋದಕ್ಕಾಗ್ದೇ ತುಂಬ ನೀವು ಕಷ್ಟಪಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅತಿ ಶೀಘ್ರದಲ್ಲಿ ಇಡೀ ಎಲ್ಲ ಸಾಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಇದು ಮುಖ್ಯವಾಗಿ ನಮಗೆ ಹಣವನ್ನು ಹೆಚ್ಚಿಸುವಂಥ ತಂತ್ರ. ಹಣವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ನಾನಾ ಮೂಲಗಳಿಂದ ಧನಾಗಮನವಾಗುವಂತೆ, ಹಾಗೆಯೇ ಹಣ ವ್ಯಯ ಆಗೋದನ್ನು ತಡೆಯುತ್ತೆ. ಹೀಗೆ ವಿಪರೀತ ಖರ್ಚಾಗ್ತಾ ಇರುತ್ತೆ ಮನೆಯಲ್ಲಿ. ನೀವು ಸಂಪಾದನೆ ಮಾಡಿಕೊಂಡು ತಗೊಂಬಂದು ಇಟ್ಟಂಥ ಹಣಕಾಸು ಅದು ಮನೆಯಲ್ಲಿ ಮಾರನೇ ದಿವಸನೇ ಇರೋದಿಲ್ಲ. ಅಂದರೆ ಇವತ್ತು ತೊಗೊಬರ್ತೀರಾ, ನಾಳೆ ದುಡ್ಡು ಹಾಗೆ ವ್ಯಯವಾಗಿ ಹೋಗ್ಬಿಡುತ್ತೆ. ಇದರಿಂದ ಹೇಗಪ್ಪ ನಾವು ಹೊರಬರೋದು, ಯಾವ ರೀತಿಯಾಗಿ ನಾವು ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದು ಅನ್ನೋ ಗೊಂದಲದಲ್ಲಿ ಸಾಕಷ್ಟು ನೊಂದಿರ್ತೀರ. ಇವತ್ತಿನ ಈ ತಂತ್ರ ನಿಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಅದಕ್ಕೋಸ್ಕರ ನಾವು ಉಪಯೋಗಿಸುವಂಥದ್ದು ಏಲಕ್ಕಿ. ಏಲಕ್ಕಿ ಧನಾಭಿವೃದ್ಧಿಗೆ ತುಂಬಾ ಉಪಯುಕ್ತವಾಗುತ್ತೆ. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತಹ ವಸ್ತು. ಮಹಾಲಕ್ಷ್ಮಿ ಈ ಏಲಕ್ಕಿಯ ಒಂದು ಸುವಾಸನೆಗೆ ಆ ತಾಯಿ ಮೈ ಮರೆತು ನಿಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿ ಸದಾಕಾಲ ನಿಮ್ಮ ಮನೆಯಲ್ಲಿ ಬಂದು ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಲವಂಗ. ಲವಂಗ ಅನ್ನೋದು ತುಂಬಾ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಪದಾರ್ಥ. ಇದರಿಂದ ಮನೆಯಲ್ಲಿರುವ ನೆಗೆಟಿವಿಟಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗೆ ಈ ಲವಂಗದ ಉಪಯೋಗದಿಂದ ಶನಿ ದೋಷ, ರಾಹು ಕೇತು ದೋಷಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಪಚ್ಚೆ ಕರ್ಪೂರ. ಪಚ್ಚೆ ಕರ್ಪೂರ ಅಂದ್ರೇ ತುಂಬ ಪ್ರಿಯವಾದಂಥದ್ದು ಲಕ್ಷ್ಮೀ ವೆಂಕಟೇಶ್ವರರಿಗೆ. ಈ ಒಂದು ವಸ್ತು ಆ ವೆಂಕಟೇಶ್ವರನಿಗೆ, ವಿಷ್ಣು ಮೂರ್ತಿಗೆ ತುಂಬಾ ಪ್ರಿಯವಾದಂತಹ ವಸ್ತು. ತಿರುಪತಿಯಲ್ಲಿ ತಿರುನಾಮಕ್ಕೂ ಕೂಡ ಈ ಒಂದು ಪಚ್ಚೆ ಕರ್ಪೂರವನ್ನು ಬಳಸ್ತಾರೆ. ಅಂದರೆ ಅದು ಎಷ್ಟು ಒಂದು ಅದ್ಭುತವಾದಂಥ ಶ್ರೇಷ್ಠವಾದಂಥ ವಸ್ತು ಅಂತ ನಿಮ್ಗಾಗಲೇ ತಿಳಿದಿರುತ್ತೆ. ಈ ಪಚ್ಚೆ ಕರ್ಪೂರದಿಂದ ಮಾಡಿಕೊಳ್ಳುವಂತಹ ಈ ತಂತ್ರ ಅತ್ಯಂತ ಶ್ರೇಷ್ಠವಾದಂತಹ ತಂತ್ರ. ಖಂಡಿತ ಇದನ್ನು ಪೌರ್ಣಮಿ ಅಮಾವಾಸ್ಯೆ ದಿನ ಮಾಡ್ಕೊಳ್ಬೋದು, ಶುಕ್ರವಾರ ಗುರುವಾರದ ದಿನ ಕೂಡ ಮಾಡ್ಕೊಳ್ಬೋದು, ಮಂಗಳವಾರದ ದಿನ ಮಾಡ್ಕೊಳ್ಬೋದು. ಪೌರ್ಣಮಿ ದಿನ ಮಾಡ್ಕೊಳ್ಳೋದ್ರಿಂದ ಪೌರ್ಣಮಿ ಅನ್ನೋದು ಒಂದು ವಿಶೇಷವಾದಂತಹ ಒಂದು ಶಕ್ತಿಯುತವಾದಂತಹ ದಿನ. ಪೌರ್ಣಮಿ ದಿನ ಮಾಡ್ಕೊಳ್ಳುವಂಥ ಯಾವುದೇ ತಂತ್ರ ಕಾರ್ಯಗಳು ಕೂಡ 100ಕ್ಕೆ 100ರಷ್ಟು ಫಲಿತಾಂಶವನ್ನು ನೀಡುತ್ತೆ ಅಂತಲೇ ನಮಗೆ ನಮ್ಮ ಹಿರಿಯರು ಹೇಳ್ಕೊತಾನೆ ಬಂದಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖವಿದೆ. ತಂತ್ರಶಾಸ್ತ್ರಗಳಲ್ಲಿ, ಸಿದ್ಧಿಶಾಸ್ತ್ರಗಳಲ್ಲಿ ಅಮಾವಾಸ್ಯೆ ಪೌರ್ಣಮಿಗೆ ಅತ್ಯಂತ ಮಹತ್ವವಿದೆ. ಯಾವುದೇ ಒಳ್ಳೆ ಕಾರ್ಯವಾಗಿರಲಿ, ಕೆಟ್ಟ ಕಾರ್ಯವಾಗಿರಲಿ, ಅಮಾವಾಸ್ಯೆಯ ದಿನ, ಪೌರ್ಣಮಿ ದಿನ ನಾವು ಮಾಡುವಂಥ ಕಾರ್ಯಗಳು ಶೀಘ್ರ ಫಲವನ್ನು ಕೊಡ್ತವೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ತಂತ್ರಗಾರಿಕೆ ಮಾಡುವಂಥವ್ರು, ಮಾಟಮಂತ್ರ ಮಾಡುವಂಥವ್ರು, ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡುವಂಥವ್ರು ಈ ಅಮಾವಾಸ್ಯೆ ಪೌರ್ಣಮಿಗಳನ್ನು ಆಯ್ಕೆ ಮಾಡ್ಕೊತಾರೆ. ಯಾಕಂದರೆ ಅತಿ ಶೀಘ್ರದಲ್ಲಿ ಸಿದ್ಧಿಸ್ಕೊಳ್ಳೋದಕ್ಕೋಸ್ಕರ ಈ ದಿನವನ್ನು ಅವರು ಆಯ್ಕೆ ಮಾಡ್ಕೋತಾರೆ. ಹಾಗಾಗಿ ಈ ದಿನವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಈ ದಿನ ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಮ್ಮ ಮನೆಯಲ್ಲಿ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಿ. ಕೆಂಪು ವಸ್ತ್ರ ಅದು ಶುಭ್ರವಾಗಿರಬೇಕು, ಹೊಸದಾಗಿರಬೇಕು. ಹಳೆ ಬಟ್ಟೆಗಳನ್ನು ಉಪಯೋಗಿಸಬೇಡಿ. ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಿ, ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಳಿ. ಪಚ್ಚೆ ಕರ್ಪೂರವನ್ನು ಪುಡಿ ಮಾಡ್ಕೊಳ್ಳಿ. ಪಚ್ಚೆ ಕರ್ಪೂರವನ್ನು ಪುಡಿ ಮಾಡಿಕೊಂಡು ಆ ಒಂದು ಬಟ್ಟೆ, ಕೆಂಪು ಬಟ್ಟೆಯಲ್ಲಿ ಆ ಪಚ್ಚೆ ಕರ್ಪೂರವನ್ನು ಹಾಕೊಳ್ಳಿ. ಒಂದು 2 ಬಿಲ್ಲೆ ಆದರೆ ಸಾಕಾಗುತ್ತೆ. ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ಸುಲಭವಾಗಿ ಸಿಗುತ್ತೆ. ಹಾಗೆ ಅದರ ಜೊತೆಗೆ ಒಂದು 2 ಚೆನ್ನಾಗಿ ಹೂವಿರುವಂಥ ಒಂದೆರಡು ಏಲಕ್ಕಿಯನ್ನು ಹಾಕ್ಕೊಳ್ಳಿ. ಹಾಗೆಯೇ ಒಂದೆರಡು ಲವಂಗವನ್ನು ಹಾಕ್ಕೊಳ್ಳಿ. ಇದಿಷ್ಟು ಮಾತ್ರ ಸಾಕಾಗುತ್ತೆ. ಈ ಮೂರನ್ನು ನೀವು ಗಂಟಾಗಿ ಕಟ್ಟಿ. ಹಾಗೆ ಎರಡನ್ನೇ ಉಪಯೋಗಿಸ್ಬೇಕು ಅಂತೇನಿಲ್ಲ, 11 ಏಲಕ್ಕಿ 11 ಲವಂಗವನ್ನು ಕೂಡ ನೀವು ಉಪಯೋಗಿಸ್ಕೊಳ್ಬೋದು. ಅದು ಕೂಡ ತುಂಬಾ ಶುಭಕಾರಕ. ಇದಿಷ್ಟನ್ನು ತೆಗೆದುಕೊಂಡು ಗಂಟನ್ನಾಗಿ ಕಟ್ಟಿ ನಿಮ್ಮ ದೇವರ ಕೋಣೆಯಲ್ಲಿ ಇದನ್ನು ಇಟ್ಕೊಂಡ್ಬಿಡಿ. ನಿಮ್ಮ ದೇವರ ಕೋಣೆಯಲ್ಲಿ, ದೇವರ ಗೂಡಲ್ಲಿ ನೀವು ಅದನ್ನು ಇಟ್ಕೊಂಡು ಆ ದಿನ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ಪೂಜಿಸಿ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ, ಪುಷ್ಪವನ್ನು ಹಾಕಿ, ಧೂಪ ದೀಪವನ್ನು ಮಾಡಿ, ಆರತಿಯನ್ನು ಮಾಡಿ, ನಿಮ್ಮ ಇಷ್ಟವನ್ನೆಲ್ಲ ದೇವರ ಮುಂದೆ ನೀವು ಹೇಳ್ಕೊಳ್ಳಿ. ಅದರ ಜೊತೆಗೆ ಈ ಒಂದು ಮಂತ್ರವನ್ನು ಪಠನೆ ಮಾಡಿ. ಈ ಮಂತ್ರ ಅತ್ಯಂತ ಸುಲಭವಾದಂಥ ಮಂತ್ರ, ಯಾರು ಬೇಕಾದರೂ ಹೇಳ್ಕೊಬೋದು. 21 ಬಾರಿ ಹೇಳ್ಕೊಳ್ಳಿ, 11 ಬಾರಿ ಆದರೂ ಹೇಳ್ಕೊಳ್ಳಿ. ನಿಮಗೆ ಸಮಯ ಇತ್ತು ಹೇಳ್ಕೊಳ್ಳುವಂತಹ ಪೇಷನ್ಸ್ ಅಂದರೆ 108 ಬಾರಿ ಕೂಡ ನೀವು ಭಕ್ತಿ ಶ್ರದ್ಧೆಯಿಂದ ಹೇಳ್ಕೊಳ್ಳಿ. ಯಾಕಂದರೆ 108 ಬಾರಿ ಭಕ್ತಿ ಶ್ರದ್ಧೆಯಿಂದ ಈ ಮಂತ್ರವನ್ನು ನೀವು ಜಪಿಸಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನಿಮಗೆ ಧನಸಿದ್ಧಿ ಯೋಗ ಖಂಡಿತವಾಗ್ಲೂ ಬರುತ್ತೆ. ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಸಾಲಬಾಧೆಗಳು ನಿವಾರಣೆ ಆಗುತ್ತೆ, ಋಣಬಾಧೆಗಳು ನಿವಾರಣೆ ಆಗುತ್ತೆ. ದೀರ್ಘಕಾಲದಿಂದ ನೀವು ಹಣಕಾಸಿನ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ, ಸಾಲಬಾಧೆಯಿಂದ ಬಳಲ್ತಾ ಇದ್ದರೆ 100ಕ್ಕೆ 100ರಷ್ಟು ಅತಿ ಶೀಘ್ರದಲ್ಲಿ ಸಾಲ ನಿವಾರಣೆಯಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಯೋಗಕಾರಕವಾದಂಥ ದಿನಗಳು, ಮುಂಬರುವಂಥ ದಿನಗಳು ಯೋಗಕಾರಕವಾಗಿರುತ್ತೆ ಅಂತಲೇ ಹೇಳಾಗುತ್ತೆ. ಹಾಗೆ ಈ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ತಿಳಿಸ್ಕೊಳ್ಬೇಕಾದಂಥ, ಅಂದರೆ ಹೇಳ್ಕೊಳ್ಬೇಕಾದಂಥ ಮಂತ್ರ ಯಾವುದು ಅಂತ ಹೇಳಿದ್ರೆ ಓಂ ಶ್ರೀಂ ಹ್ರೀಂ, ಓಂ ಶ್ರೀಂ ಹ್ರೀಂ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಹ್ರೀಂ ಮಹಾಲಕ್ಷ್ಮಿಯೇ ನಮಃ. ಈ ಒಂದು ಮಂತ್ರ, ಒಂದು ಮಂತ್ರ ಮಹಾಲಕ್ಷ್ಮಿಯ ಮಂತ್ರ. ಈ ಒಂದು ಮಂತ್ರವನ್ನು 21 ಬಾರಿ ಆಗಲಿ ಅಥವಾ 108 ಬಾರಿ ಆಗಲಿ ಜಪ ಮಾಡಿ ಅನಂತರವಾಗಿ ಆ ಒಂದು ಗಂಟೆಗೆ ಅತ್ಯಂತ ಶಕ್ತಿ, ಒಂದು ಧನ ಪ್ರಾಪ್ತಿಯಾಗುವಂತಹ ಒಂದು ಶಕ್ತಿ, ಧನಯೋಗಕಾರಕವಾದಂಥ ಶಕ್ತಿ ಆ ಒಂದು ಗಂಟೆಗೆ ಬಂದು ತಲುಪುತ್ತೆ. ಅನಂತರವಾಗಿ ಅದನ್ನು ನಿಮ್ಮ ಮನೆಯ ನೈಋತ್ಯ ಮೂಲೆಯಲ್ಲಿ ನೀವೇನಾದರೂ ನೀವು ಹಣಕಾಸಿನ ಒಂದು ಹಣವನ್ನು ಇಡುವಂತ ಅಂದರೆ ಬೀರುವನ್ನು ಇಟ್ಟಿದ್ದೀರಾ ಅಂದರೆ ಅಲ್ಲಿ ಇಟ್ಕೋಬೋದು. ನಿಮ್ಮ ಒಂದು ವೃತ್ತಿ ಮಾಡುವಂಥ ಜಾಗದಲ್ಲಿ ಕೂಡ ನೀವು ಇಟ್ಕೋಬೋದು. ಅಂದರೆ ವ್ಯಾಪಾರ ವಹಿವಾಟು ಇರುವಂಥ ಖಜಾನ ಏನಿರುತ್ತೆ ನಿಮ್ಮದು ಖಜಾನೆ ಆಗಿರ್ಬೋದು, ನೀವು ಹಣ ಇಡುವಂಥ ಜಾಗ ಇರ್ಬೋದು, ಅಲ್ಲಿ ನೀವು ಇಟ್ಕೊಳ್ಬೋದು. ನೈಋತ್ಯ ಮೂಲೆಯಲ್ಲಿ ನೀವು ಏನಾದರೂ ಒಂದು ಟೇಬಲ್ ಇಟ್ಟು, ನೀವು ಅಲ್ಲಿ ಬೀರು ಇಟ್ಟಿಲ್ಲ ಅಂದರೆ ಅಲ್ಲೊಂದು ಟೇಬಲ್ ಇಟ್ಟು ಆ ಗಂಟನ್ನು ನೀವು ಅಲ್ಲೇ ಇಟ್ಬಿಟ್ಟು ಒಂದು ಗಾಜಿನ ಬೌಲಲ್ಲಿ ಇಟ್ಟು ಅದಕ್ಕೆ ನಿತ್ಯ ಪೂಜೆ ಮಾಡಿದರೂ ಕೂಡ ನಿಮಗೆ ಧನ ಪ್ರಾಪ್ತಿ ಯೋಗ ಆಗುತ್ತೆ. ಅದನ್ನು ನಿಮ್ಮ ಬೀರುವಿನ ಒಳಗಡೆ ನೀವು ಇಟ್ಬಿಟ್ಟು ಅಲ್ಲೂ ಕೂಡ ನೀವು ನಿತ್ಯ ಸಾಯಂಕಾಲ ಅಥವಾ ಬೆಳಗ್ಗೆ ಒಂದು ದೀಪವನ್ನು ಮಾಡಿದ ನಂತರ ಧೂಪವನ್ನು ಹಾಕಿ ಒಂದು ಊದ್ಬತ್ತಿಯಿಂದ ಬೆಳಗಿ ನಮಸ್ಕಾರ ಮಾಡಿಕೊಂಡು ಈ ಒಂದು ಮಂತ್ರವನ್ನು ಸಾಧ್ಯವಾದರೆ ಪ್ರತಿದಿನ ನೀವು ಪಠನೆ ಮಾಡ್ಕೊಳ್ತಾ ಬನ್ನಿ. ಧನಪ್ರಾಪ್ತಿ ಯೋಗ ಯಾವ ಮಟ್ಟಕ್ಕೆ ಬರುತ್ತೆ ಅಂದರೆ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಎಲ್ಲ ಮೂಲಗಳಿಂದ ಧನಾಗಮನವಾಗುತ್ತೆ. ನೀವೇ ಆಶ್ಚರ್ಯ ಪಡ್ತೀರ, ಅಷ್ಟರ ಮಟ್ಟಿಗೆ ನಿಮ್ಮ ಮನೆಯಲ್ಲಿ ಧನಪ್ರಾಪ್ತಿ ಯೋಗ ಅನ್ನೋದು ಶುರುವಾಗ್ತಾ ಹೋಗುತ್ತೆ. ಈ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಳಿ. ಹಾಗೆ ಇದನ್ನು ಎಷ್ಟು ದಿನಗಳ ಮಟ್ಟಿಗೆ ಇಟ್ಕೋಬೇಕು ಅಂತಂದರೆ ಇಟ್ಕೊಳ್ಳಿ, ಒಂದು 6 ತಿಂಗಳು ಇಟ್ಟರು ಕೂಡ ಅದೇನು ಕೆಡುವಂಥ ವಸ್ತು ಅಲ್ಲ. ನಿಮಗೆ ಸಾಧ್ಯ ಆದರೆ ಒಂದು 6 ತಿಂಗಳಿಗೆ ಬದಲಾಯಿಸ್ಕೊಳ್ತಾ ಬನ್ನಿ, ಅಥವಾ ಒಂದು ಪ್ರತಿ ಅಮಾವಾಸ್ಯೆಗೂ ಬೇಕಾದ್ರೆ ಬದಲಾಯಿಸ್ಬೋದು. ಆದರೆ ಇದೇನು ಕೆಡುವಂಥ ವಸ್ತು ಅಲ್ಲ. ನಾವು ನಿತ್ಯ ಪೂಜೆ ಮಾಡಿ ಅದಕ್ಕೆ ನಾವು ಶಕ್ತಿಯನ್ನು ತುಂಬೋದ್ರಿಂದ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ನೀವು ಅದನ್ನು ಇಟ್ಕೊಳ್ಬೋದು. ಖಂಡಿತವಾಗ್ಲೂ ಎಲ್ಲವೂ ಕೂಡ ಶುಭವಾಗ್ತಾ ಹೋಗುತ್ತೆ. ಯೋಗ ಸಿದ್ಧಿ ನಿಮಗೆ ಕೂಡಿ ಬರುತ್ತೆ. ಹಣಕಾಸಿನ ಸಮಸ್ಯೆಗಳು 100ಕ್ಕೆ 100ರಷ್ಟು ದೂರವಾಗುತ್ತೆ. ಅತಿ ಶೀಘ್ರದಲ್ಲಿ ನಿಮ್ಮ ಸಮಸ್ಯೆಗಳು ದೂರವಾಗಿ ಊಟಕ್ಕೆ ಇಲ್ಲದವನು ಕೂಡ ಕೋಟ್ಯಾಧೀಶನಾಗ್ತಾನೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಒಂದು ಅದ್ಭುತವಾದಂಥ ದಿನ ಅದು ಪೌರ್ಣಮಿ ದಿನ. ಈ ಒಂದು ತಂತ್ರ ಮಾಡೋದ್ರಿಂದ ಖಂಡಿತವಾಗಿ ಸಿದ್ಧಿಸುತ್ತೆ, ಫಲಪ್ರದಾಯಕವಾಗಿರುತ್ತೆ ಅಂತಲೇ ನಮಗೆ ತಂತ್ರಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ತಂತ್ರವನ್ನು ಮಾಡ್ಕೊಂಡು ನೋಡಿ, ಎಲ್ಲದರಲ್ಲೂ ಅಭಿವೃದ್ಧಿಯನ್ನು ಕಾಣ್ತೀರಾ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.